ಉತ್ತರ ಕನ್ನಡ ಜಿಲ್ಲೆಯ kumta ದ ಗೋಕರ್ಣದಲ್ಲಿ ಹವಾಲ್ದಾರಿಗೆ ಕಪಾಳ ಮೋಕ್ಷ ಮಾಡಿದ ಪಿಎಸ್ಐ, ವಿಡಿಯೋ ವೈರಲ್. kumta ತಾಲೂಕಿನ gokarna ಠಾಣೆಯ ಪಿಎಸ್ಐ ತಮ್ಮ ಇಲಾಖೆಯ ಹವಾಲ್ದಾರೊಬ್ಬರಿಗೆ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ ಘಟನೆ ಶ್ರೀ ಕ್ಷೇತ್ರ ಗೋಕರ್ಣದಲ್ಲಿ ನಡೆದಿದ್ದು, ಈ ಘಟನೆಯ ವಿಡಿಯೋ ಇಂದು ಗುರುವಾರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಇಂದು ಗುರುವಾರ ಸಂಜೆ ಐದು ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. gokarna Mahabaleshwara ದೇವಾಲಯದ ಆವರಣದಲ್ಲಿ ನಿನ್ನೆ ಬುಧವಾರ ಮಹಿಳಾ ಕಾನ್ಸ್ಟೇಬಲ್ ಒಬ್ಬರ ಕೋಪತಾಪಕ್ಕೆ ಗುರಿಯಾದ ಭಕ್ತರೊಬ್ಬರಿಗೆ gokarna ಠಾಣೆಯ ಪಿಎಸ್ಐ ಖಾದರ್ ಬಾಷಾ ಅವರು ದೇವಾಲಯದ ಆವರಣದಲ್ಲಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಪಿಎಸ್ಐ ಖಾದರ್ ಬಾಷಾ ಅವರು ತಮ್ಮ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಭಟ್ಕಳ ನಗರ ಠಾಣೆಯ ಹವಾಲ್ದಾರ್ ಆಗಿರುವ ಹಾಗೂ ಹೊಸಕಟ್ಟ ನಿವಾಸಿಯಾಗಿರುವ ಜೈರಾಮ್ ಹೊಸಕಟ್ಟ ಎಂಬವರಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಜೈರಾಮ್ ಅವರು ತನ್ನ ಕುಟುಂಬದ ಜೊತೆ ಮಹಾಬಲೇಶ್ವರನ ದರ್ಶನಕ್ಕೆ ಬಂದಿದ್ದರು. ಆದರೆ ಅವರು ಎಲ್ಲಿಯೂ ತಾನು ಪೊಲೀಸ್ ಹವಾಲ್ದಾರ್ ಎಂದು ಹೇಳಿಕೊಳ್ಳದೆ ಸಾಮಾನ್ಯರಂತೆ ಸರತಿಯ ಸಾಲಿನಲ್ಲಿ ನಿಂತು ದರ್ಶನಕ್ಕಾಗಿ ಕಾಯುತ್ತಿದ್ದರು. ಈ ಮಧ್ಯೆ ಸರತಿಯ ಸಾಲಿನಲ್ಲಿದ್ದ ಜನ ನಿಧಾನವಾಗಿ ಮುಂದಕ್ಕೆ ಹೋಗುತ್ತಿರುವ ಬಗ್ಗೆ ಅಲ್ಲೇ ಕರ್ತವ್ಯದಲ್ಲಿದ್ದ ಮಹಿಳಾ ಕಾನ್ಸ್ಟೇಬಲ್ಗೆ ತ್ವರಿತವಾಗಿ ಜನರನ್ನು ಮುಂದೆ ಬಿಡುವಂತೆ ಹೇಳಿದ್ದಾರೆ ಎನ್ನಲಾಗಿದೆ. ಇಷ್ಟಕ್ಕೆ ಕೋಪಗೊಂಡ ಮಹಿಳಾ ಸಿಬ್ಬಂದಿ ಅವರೊಂದಿಗೆ ಮಾತಿಗೆ ಇಳಿದಿದ್ದು, ಈ ವೇಳೆ ಇಬ್ಬರ ನಡುವೆ ಮಾತಿಗೆ ಮಾತು ನಡೆದಿದೆ. ಇನ್ನು ಗಲಾಟೆಯಾಗುತ್ತಿದೆ ಎಂದು ಮಹಿಳಾ ಸಿಬ್ಬಂದಿ ಪಿಎಸ್ಐ ಖಾದರ್ ಬಾಷಾ ಅವರಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ ಎನ್ನಲಾಗಿದೆ. ತಕ್ಷಣವೇ ಕದರ್ನಲ್ಲಿ ಬಂದ ಖಾದರ್ ಬಾಷಾ ಅವರು ನಡೆದ ಘಟನೆಯ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೂಡ ಪಡೆಯದೆ ತನ್ನ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್ ಜೈರಾಮ್ ಅವರಿಗೆ ಸಾರ್ವಜನಿಕರ ಎದುರೇ ಅವಾಚ್ಯ ಪದವನ್ನು ಬಳಕೆ ಮಾಡಿ ಕಪಾಳ ಮೋಕ್ಷ ಮಾಡಿದ್ದಾರೆ ಎನ್ನಲಾಗಿದೆ. ಪಿಎಸ್ಐ ಖಾದರ್ ಬಾಷಾ ಅವರು ಹವಾಲ್ದಾರ್ ಜಯರಾಮ್ ಅವರಿಗೆ ಕಪಾಳ ಮೋಕ್ಷ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಸದ್ದು ಮಾಡತೊಡಗಿದೆ.
ವಾಟ್ಸಪ್ ಮಾಡ್ತಾರೆ ಬಿಟ್ರೆ ಬಿಟ್ರೆ ನೀವು ಅವ್ರು ಕೊಡಬೇಕು, ನೀವು ಅವ್ರು ಕೊಡಬೇಕು. ಸಣ್ಣ ಒಳಗೆ ತಕ ಮತ್ತೆ ತಕ ಮಾತ್ರ ಕುಡಿದು ನಮ್ಗಾರು ಹಾದಿ ಬಿಡ್ಲಿ, ನಾವು ಹೋಗ್ತೀವಿ.
ಯಾರು ಮಾತಾಡಿ?
ನಾನು ಭಟ್ಕಳ ಭಟ್ಕಳ ಹವಲ್ದಾರ್ ಸರ್.
ಯಾವ ನಿಂದು? ಯಾವ ನಿಂದು? ಏನ್ ತಿಂತೀಯ ನೀನು ಹೊಟ್ಟೆಗೆ? ಈ ಎಮ್ಮೆಗೆ ಯಾಕೆ ಈ ಎಮ್ಮೆಗೆ ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ ಸರ್, ಬೈದಿಲ್ಲ.
ಯಾಕೆ ಬೈದಿ ನೀನು? ಏಯ್, ಯಾಕೆ ಬೈದಲ್ಲ ನೀನು? ಯಾಕೆ ಬೈದಿ ನೀನು? ಏನ್ ನಾವು ಪೊಲೀಸ್ ಏನ್ ಡ್ಯೂಟಿ ಮಾಡ್ತಿದೀವಿ?
ಭಟ್ಕಳ ಹವಲ್ದಾರ್ ಸರ್.
ಏನ್ ತಿಂತೀಯ ನೀನು ಹೊಟ್ಟೆಗೆ?
ಸರ್ ಯಾಕೆ ಹೊಡಿತೀರಿ?
ಈ ಎಮ್ಮೆಗೆ ಯಾಕೆ ಈ ಎಮ್ಮೆಗೆ ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ ಸರ್, ಬೈದಿಲ್ಲ
ಯಾಕೆ ಬೈದಿ ನೀನು? ಏಯ್, ಯಾಕೆ ಬೈದಲ್ಲ ನೀನು?
ಅಲ್ರಿ ಸರ್, ಒಂದ್ ನಿಮಿಷ ಸರ್.
ಯಾಕೆ ಬೈದಿ ನೀನು? ಏನ್ ನಾವು ಪೊಲೀಸ್ ಏನ್ ಡ್ಯೂಟಿ ಮಾಡ್ತಿದೀವಿ?
ನಾನು ಹವಲ್ದಾರ್ ಸರ್, ನಾನು ಹವಲ್ದಾರ್ ಸರ್, ನಾನು ಹವಲ್ದಾರ್ ಸರ್.
ಏನ್ ಏನ್ ಮಾಡಕತ್ತೀವಲ್ಲ? ನೀ ಹವಾಲ್ದಾರ್ ಇರ್ಬೋದು, ನಾವು ಡ್ಯೂಟಿ ಹಾಕಿದೀವಿ, ಯೂನಿಫಾರ್ಮ್ ಹಾಕಿ ಕೆಲಸ ಮಾಡ್ತಿರೋದು.
ಸರ್ ಏನ್ ಸರ್ ಇದೆಲ್ಲ?
ನೀನ್ ನೀನ್ ದರ್ಶನಕ್ಕೆ ಬಂದ್ಯಾ? ದರ್ಶನ ಮಾಡ್ಸೋ. ನೀನ್ ಈ ಅಮ್ಮಗೆ ಬಾರ್ದೆ ಹೋಗಿ ಹೆಂಗ್ ಬೈದ ನೀನು?
ಫ್ಯಾಮಿಲಿ ಇದೆ, ಫ್ಯಾಮಿಲಿ ಇದೆ, ಆ ಥರ ಮಾತಾಡ್ಬೇಡ ಫ್ಯಾಮಿಲಿ ಇದೆ.
ನೀನ್ ಹೆಂಗ್ ಹೆಂಗ್ ಬೈದ ನೀನು? ನೀನ್ ನಡಿ ನೀನು, ನೀನ್ ನಡಿ ಹೊರಗೆ. ಯಾರ ನೀನು? ನೀನ್ ನಡಿ ನಡಿ ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ, ನಡಿ ನಡಿ ಹೊರಗೆ, ನಡಿ.
ಇಲ್ರಿ, ಪ್ರೆಸ್ ಬೇಡ, ಇರ್ಲಿ ಇರ್ಲಿ ಇರ್ಲಿ, ನಾವು ಪ್ರೆಸ್ ಹೋಗ್ಲಿ, ಇರ್ಲಿ. ಬಂದೆ ಸರ್, ಬಂದೆ ಬಂದೆ.
ಆಯಮ್ಮ ಏನ್ ಡ್ಯೂಟಿ ಮಾಡ್ತಿದೀವಿ ನಾವು?
ಡ್ಯೂಟಿ ಹಿಡ್ಕೊ ಹೊಡಿತಾರೆ ಅಂದ್ರೆ
ಮಾಡ್ತಿದೀವಿ. ಮರ್ಯಾದೆ ಇಲ್ವಾ?
ಸರ್.
ನಮಗೆ ಮರ್ಯಾದೆ ಇಲ್ವಾ?
ಅಲ್ಲ ಸರ್, ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ.
ನಮಗೆ ಮರ್ಯಾದೆ ಇದೆ ಇಲ್ವೋ? ಆಯಮ್ಮ ಯಾಕೆ ಬೈದಿರಿ ನೀವು? ಯಾಕೆ ಬೈದಿರಿ? ಯಾಕೆ ರೀ ಬೈದಿರಿ? ಯಾಕೆ ನಾವು ಡ್ಯೂಟಿ ಮಾಡ್ತಿಲ್ವಾ?
ನೀವು ನಂಗೆ ಕೆನ್ನೆಗೆ ಅಂದ್ರೆ
ನೀ ಯಾಕೆ ಡ್ಯೂಟಿ ಮಾಡ್ತಾ ಇಲ್ಲ? ನಾವು ಡ್ಯೂಟಿ
ಎಲ್ಲಿ ಸರ್?
ಆ ಭಟ್ಕಳ ಟೌನ್ ಹೆಡ್ ಕಾನ್ಸ್ಟೇಬಲ್.
ಹೌದಾ? ಪೊಲೀಸರು, ನೀವು ಪೊಲೀಸನೇ?
ಹೌದು ಹೌದು, ಹೇಳಿದ್ದೇನೆ.
ಹೌದಾ?
ಏಕಾಏಕಿ ಬಂದು ಕೆನ್ನೆಗೆ ಹೊಡಿತಾರೆ ಸರ್, ಏನಿದೆ ಅರ್ಥ?
ಊರ್ ಯಾವ್ದು? ಊರ್ ನಮ್ಮ ಹತ್ರ ನಿಮ್ಮ ಡಿಪಾರ್ಟ್ಮೆಂಟ್ ಅವರು ನಿಮ್ಮಲ್ಲಿ ಹಲ್ಲೆ ಮಾಡಿದ್ರು.
ಊರ್ ಯಾವ್ದು? ಊರ್ ಯಾವ್ದು ಇದು?
ನಮ್ಮ ಹತ್ರ ರೆಕಾರ್ಡ್ ಇದೆ, ಬರೀ ನನ್ನ ಪವರ್ ಟಿವಿ ಹಾಕ್ತಿವಿ.
ಊರ್ ಊರ್ ಯಾವ್ದು ಇದು? ನಂದು ಹೊಸಪೇಟೆ. ಅಲ್ಲ ಸರ್, ಬೇಡ ಸರ್, ನಮ್ಗೇನ್ ಬೇಡ. ನಮ್ಮ
ನಮ್ಮ ಪೊಲೀಸ್ ಬಂದ್ಬಿಟ್ಟು
ನಿಮ್ಮ ಬಿಡ್ಲಿಕ್ಕೆ ಹೋಗಿ ನಾವು ಬೈಸ್ಕೊಳ್ಬೇಕಲ್ಲಿ ಪಬ್ಲಿಕ್ ಹತ್ರ.
ನಾನೇನು ತಪ್ಪು ಮಾಡಿದ್ದಿಲ್ಲ ಸರ್.
ನೀನ್ I D card ತೋರ್ಸಿ,
ಲೋಕಲ್ ಇದ್ರೆ ಬೆಳಗ್ಗೆ ಬೇಗ ಬಂದು ಮುಗಿಸ್ಕೊಂಡು ಹೋಗ್ಬೇಕು.
ನೀನ್ I D card ತೋರ್ಸಿದ್ರೆ ಬೇಡ, ಬರೀ ಜಸ್ಟ್ ಹೇಳಿದ್ರು ನಾನು ಕಳ್ಸ್ಕೊಟ್ಟಿದ್ದೀನಿ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ನಾನು ಇಲ್ಲೇ ಇದ್ದೀನಿ, ಕಳ್ಸ್ಕೊಟ್ಟಿದ್ದೀನಿ. ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ, ಎಷ್ಟೋ ಜನ ಕಳ್ಸ್ಕೊಟ್ಟಿದ್ದೀನಿ.
ಒಂದ್ ನಿಮಿಷ ಸರ್. ಆಯ್ತು, ನೀವು ಸಡನ್ ಆಗಿ ಬಂದು ಏನು ಗೊತ್ತಿಲ್ಲದೆ ಒಂದು ಸ್ಟಾಪಿಗೆ
ಈ ಅಮ್ಮ ಯಾವ ಸ್ಟಾಪ್?
ಈಗ ಹೋಗ್ರಿ ಆಯ್ತು.
ನಮ್ಮತ್ತೆ ನಾವು ಸ್ಟಾಪ್ ಅಲ್ವಾ? ನಾವು ಈ ಅಮ್ಮ ಡ್ಯೂಟಿ ಮಾಡ್ತಿಲ್ವಾ?
ಇವರು ಸ್ಟಾಪ್ ಅಲ್ವಾ? ಲೇಡೀಸ್ ಸ್ಟಾಪ್ ಅಲ್ವಾ ಇವರು?
ಈ ಲೇಡೀಸ್ ಸ್ಟಾಪಿಗೆ ನೀನು ಜನಗಳ ಮುಂದೆ ಬೈತಿ ಅಂದ್ರೆ
ಈಗ ನೀವ್ಯಾರು?
ನಾವು ಪೊಲೀಸ್ರೇ.
ಏಯ್,
ಮಾತಾಡಿ, ನೀವು ಮಾತಾಡಿ.
ನಾನು ಅದೇ ಹೇಳ್ತಿರೋದು.
ಇದೇ ಇದೇ ಅತಿ ಪ್ರಸಂಗಿ ಮಾತಿಗೆ, ಇದೇ ಅತಿ ಪ್ರಸಂಗಿ ಮಾತಿಗೆ ಕೊಟ್ಟಿದ್ದು ಗೊತ್ತಾಯ್ತಾ?
ಬರ್ರಿ, ಹೋಗಿ ಆ ಕಡೆ ಸೈಡಿಗೆ ಬನ್ನಿ, ಆ ಕಡೆ ಸೈಡ್ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ಬೇರೆ ಈ ತರ ಅತಿ ಪ್ರಸಂಗಿ ಮಾತು ರಿಕ್ವೆಸ್ಟ್ ಇಲ್ಲ ನಿಮ್ಮ ಹತ್ರ.
ನಾನು ಮಾತಾಡ್ತೀನಿ, ಎಲ್ಲ ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಸೈಡಿಗೆ ಬನ್ನಿ, ಸೈಡಿಗೆ ಮಾತಾಡ್ತೀನಿ.
ರಿಕ್ವೆಸ್ಟ್ ಇದ್ರೆ ಯಾರು ಬಿಡ್ತಾರೆ? ಹೋಗ್ರಿ ಹೋಗ್ರಿ.